ಡ್ಯೂಟಿ ಮಾಡಬೇಕು, ದುಡ್ಡು ಮಾಡಬೇಕು, ವಿಡಿಯೋಸ್ ಮಾಡಬೇಕು, ಯೂಟ್ಯೂಬಲ್ಲಿ ಬಿಡಬೇಕು, ತುಂಬ ಆಸೆ. ಕ್ಯಾನ್ಸಲ್ ಮೇಡಮ್ ಅವ್ರ, ಹೆಂಗೈತ್ರಿ ಚಳಿ?
ಹೇಳ್ರಿ. ಚಳಿ ಐತಪ್ಪ.
ಇನ್ನೊಂದ್ ಚಾ ಕೊಟ್ಬಿಡ್ರಿ, ಹೋಗ್ಬಿಡ್ತೀವಿ ನಾವು. ಗಾಡಿ ಕ್ಲೀನ್ ಮಾಡ್ಕೊಂಡು ಡ್ಯೂಟಿ ಮೇಲೆ ಹೋಗ್ತೀವಿ. ಈಗೇನ್ ತರೋದಿಲ್ಲಲ್ಲ ನಮ್ದು.
ಏನಿಲ್ಲ. ಕೊಡಪ್ಪ ಹತ್ತು ರೂಪಾಯಿ.
ಉದ್ರ ಗಿರಾಕಿ ನಾವು ಯಾವತ್ತು ಬರಲ್ಲ. ನಮ್ಮಮ್ಮ ಹೇಳ್ತೈತೆ, ಉದ್ರಿ ಗಿರಾಕಿ ಬರಕ್ ಹೋಗ್ಬೇಡ ನೀನು ಅಂತ. ಡ್ಯೂಟಿನ ಸ್ಟಾರ್ಟ್ ಮಾಡಿದ್ದಾಯ್ತು. ಲೋಕಲ್ ಲೋಕಲ್ ಡ್ಯೂಟಿಗಳು ಬೀಳ್ತಾ ಇದಾವೆ. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಎಲ್ಲ ಲಾಂಗ್ ಪಿಕಪ್ ಇದಾವೆ. ಲಾಂಗ್ ಪಿಕಪ್ ನಾನು ಅಕ್ಸೆಪ್ಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಕ್ಯಾನ್ಸಲ್ ಆಗ್ಬಿಡ್ತವೆ. ಅದೇ ಒಂದು problem. Three point one three point two kilometer pickup ಬರ್ತಾ ಇದಾವೆ. ಯಾವ ಸಿಗರೇಟ್ ಹೊಡಿತಾ ಇಲ್ಲ, ಉದ್ದಿನ ಕಡ್ಡಿ ಹಚ್ಚಿರೋದು, ಏನ್ ತಪ್ಪು ತಿಳ್ಕೊಬೇಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನಿದು ಹೊಗೆ ಅನ್ಕೊಂಡ್ರಾ? ಊದಿನ ಗಡ್ಡಿ ಹಚ್ಚಿರೋದು. ಇವಾಗ ಡ್ಯೂಟಿ ಆನ್ ಮಾಡಿದೀನಿ. ಎಲ್ಲಾ ಪಿಕಪ್ ಲಾಂಗ್ ಬರ್ತಾ ಇರೋದು ಪ್ರತಿಯೊಂದು. ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲೋಕಲ್ ಲೋಕಲ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆದಷ್ಟು ಏರಿಯಾ ಸರೌಂಡಿಂಗ್ ಅಲ್ಲಿ, ಅಂದ್ರೆ ಒಂದು ಹತ್ತು ಕಿಲೋಮೀಟರ್ ರೇಂಜ್ ಅಲ್ಲಿ ಯಾವುದೇ ಡ್ಯೂಟಿ ಬರ್ಲಿ ಮಾಡ್ಕೊಳ್ಳೋಣ. ಮಂತ್ರಿ ವೆಬ್ ಸಿಟಿ ಬನ್ನಿ, ಬಂತು ಫಸ್ಟ್ ಡ್ಯೂಟಿ ಬಂತು, ಹೊರಡೋಣ. ಬಿಸ್ಮಿಲ್ಲಾ. ಸುತ್ತಾಕೊಂಡು ಹೋದ್ರೆ ಎರಡ್ ಮೂರ್ ಕಿಲೋಮೀಟರ್. ಇಲ್ಲಿ ಅಪೋಸಿಟ್ ಅಲ್ಲಿ ನಾನು ನಿಂತ್ಕೊಳ್ತೀನಿ. ಅವ್ರು ಬಂದ್ರೆ ಓಕೆ, ಬರ್ಲಿಲ್ಲ ಅಂದ್ರೆ ಮತ್ತೆ ಹಿಂಗ್ ಸುತ್ತಾಕೊಂಡ್ ಬರ್ಲೇಬೇಕು. ನೋಡೋಣ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಸ್ಪೀಕರ್ ಬ್ಲೂಟೂತ್ ಕನೆಕ್ಟ್ ಆಗಿಲ್ಲ, ಬ್ಲೂಟೂತ್ ಆಫ್ ಮಾಡಿದೀನಿ. ಸೊ ನೋಡೋಣ ಯಾವ್ದಾಗುತ್ತೋ ಅದನ್ನ ಮಾಡ್ಕೊಳ್ಳೋಣ ಅಲ್ವಾ? ಸೊ ಬನ್ನಿ, ವೈಟ್ ಮಾಡೋಣ ಪ್ಯಾಸೆಂಜರ್ಗೆ. ಸಿಗ್ನಲ್ ಆಫ್ ಐತಿ ಇವತ್ತು. ತ್ರೀ ಲೆಫ್ಟ್ ಇತ್ತು, ಬಟ್ ಸಿಗ್ನಲ್ ಆಫ್ ಐತೆ, ಏನು ಮಾಡಕ್ ಆಗಲ್ಲ. ಪ್ಯಾಸೆಂಜರ್ ಇದ್ದಾರೆ.
Seven nine nine
Seven nine nine three.
three.
Bismillah. Trip complete. Second trip ಕೂಡ ಅಕ್ಸೆಪ್ಟ್ ಮಾಡಿದೀನಿ. ಇಲ್ಲೇ ವೆಯ್ಟ್. ಕ್ಯಾನ್ಸಲ್ ಇವಾಗ ತಾನೇ ಜಸ್ಟ್ ಅಕ್ಸೆಪ್ಟ್ ಮಾಡಿದೀನಿ. ಒಂದ್ ಆರ್ನೂರು ಮೀಟರ್ ಪಿಕಪ್ ಇತ್ತು, ಅಷ್ಟು ಬೇಗ ಕ್ಯಾನ್ಸಲ್ ಮಾಡ್ಬಿಟ್ಟವ್ರೆ.
ಏನ್ ಮಾಡೋಣ? ಜಸ್ಟ್ ಇವಾಗ ಬಂದಿತ್ತು ಬಾಡಿಗೆ, ನೋಡಿದೀನಿ. ಆ ಒಂಬತ್ತು ಹದಿನೆಂಟು. ನಾಳೆ ಅಲ್ಲಿಂದ ಬರ್ತಾ ಇದೀನಿ, ಇಲ್ಲೇ ಪಿಕಪ್ ಇದ್ದಿದ್ದು ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟವ್ರೆ. ಸೊ ಇವಾಗ ಬೇರೆ ಆಪ್ ಅಲ್ಲೂ ಕೂಡ ಆನ್ ಮಾಡ್ಕೊಳ್ಳೋಣ. ಯಾಕಂತಂದ್ರೆ ಇನ್ನೊಂದ್ ಅವರ್ ಅಷ್ಟೇ ಡ್ಯೂಟಿ ಬರೋದು. ಅದಾದ್ಮೇಲೆ ನಿಮ್ಗೆ ಯಾವ ಡ್ಯೂಟಿನೂ ಸಿಗಲ್ಲ, ತುಂಬಾ ಕಮ್ಮಿ ಸಿಗೋದು. ಅಲ್ಲಿ ತನಕ ಯಾವ್ದಾಗುತ್ತೆ ಅದನ್ನ ಮಾಡ್ಕೊಳ್ಳೋಣ. ಸೊ ಬನ್ನಿ, ಆಜಾಯಿಯೇ.
नहीं यार, जा सकते हो, चाबी लाना भूल गए।
कोई नहीं, ಸೇಮ್ ಸೇಮ್ ಅಮೌಂಟ್. ಇವಾಗ ವಾಪಸ್ जाके फिर वापस इधर आना है।
हाँ, वापस नहीं आएंगे और दे, देखा है।
हाँ।
हम्म, चाबी लाना भूल गई।
अच्छा ठीक है, ಡ್ಯೂಟಿ ಆಫ್ ಮಾಡ್ಕೊಂಡ್ ಬಿಡೋಣ, ಇವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿ ಬಿಡೋಣ.
अरे यार, अभी ठंडी लग रही है।
हाय हाय अजान, या या हाय ओए, उन्होंने आवाज कर रहा क्या देख रहा। ಆತ ಆತ.
ಅಣ್ಣ, ಅಲ್ಲೇ ಅಲ್ಲೇ ಕಟ್ಟೋದು.
ಹ್ಮ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga. ಓಡಿಸ್ತೀರಾ? ವಿಡಿಯೋ ಮಾಡ್ತೀರಾ ನೀವು? ಮಾಡ್ತೀರಾ ಸರ್? ಹಾ, ಎಲ್ರಿಗೂ ನಮಸ್ಕಾರ. ಹಿಂಗೆ ನಮಸ್ಕಾರ ಇವ್ರದ್ದು. ಮಾಡೋಣ, ನಾವು ಡ್ಯೂಟಿ ಮಾಡೋಣ. ಸೊ ಪ್ಯಾಸೆಂಜರ್ ವೇಟಿಂಗು, ಹೋಗೋಣ, ಪಿಕಪ್ ಮಾಡೋಣ. Zero two six zero. One point two kilometre ಹೋಗೋಕೆ ಆಲ್ಮೋಸ್ಟ್ ಹನ್ನೊಂದು ನಿಮಿಷ ತೋರಿಸ್ತಾ ಇತ್ತು. ಬಟ್ ಇಲ್ಲಿ ತಗಲಿದ್ದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಗಲ್ತು. ಫುಲ್ ಜಾಮ್ ಆಗ್ಬಿಟ್ಟಿತ್ತು. ಬಾಗ್ಲೂರ್ ಕ್ರಾಸು ಹೆವಿ ಜಾಮು. ಈ ಕಡೆಯಿಂದ ಆ ಕಡೆ ಹೋಗಕ್ ಆಗ್ತಾ ಇರ್ಲಿಲ್ಲ, ಒದ್ದಾಡ್ಬಿಟ್ಟೆ ಈ ಜಾಮಲ್ಲಿ. ಪ್ಯಾಸೆಂಜರ್ ಇನ್ನೂರು ಹಾಕೋರೆ, ಬಿಲ್ ಆಗಿದೆ ನೂರ ಐವತ್ತು. Thank you sir. So ಇವಾಗ ಹೊರಡೋಣ. ಯಾವ್ದಾದ್ರು ಡ್ಯೂಟಿ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇವಾಗ ನಾನಿದ್ದೀನಿ ಅಪಾರ್ಟ್ಮೆಂಟ್ ಅಲ್ಲಿ. ಸಖತ್ತಾಗಿದೆ ಅಪಾರ್ಟ್ಮೆಂಟ್. ಬಟ್ ಏನಂತಂದ್ರೆ ಇದು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್. ಈ ಅಪಾರ್ಟ್ಮೆಂಟ್ ಹೆಸರು ಕೃಷ್ಣ ಶೆಲ್ಟಾನ್ ಅಂತ. ಒಂದೇ ನಿಮಿಷ. ಊಬರ್ ಅವನು ಅವಾಗ ಅವಾಗ ಹಿಂಗ್ ಫೋಟೋ ತಕ್ಕೊಳ್ಳಿ ಅಂತ ತೋರಿಸ್ಬಿಡ್ತಾನೆ. ತಕೊಳ್ಳಿಲ್ಲ ಅಂದ್ರೆ I D block ಆಗ್ಬಿಡುತ್ತೆ. ಅಂದ್ರೆ ನಿಮ್ಮ ಐಡಿಲಿ ಬೇರೆಯವ್ರು ಯಾರಾದ್ರೂ ಓಡಿಸ್ತಾ ಇದಾರೇನೋ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಅವ್ನ್ ಮಾಡೋದು.
ಇವಾಗ ಪೀಕ್ ಅವರ್ ಮುಗೀತು. ಪೀಕ್ ಅವರ್ ಅಲ್ಲಿ ನಾನ್ ದುಡ್ದಿರೋದು three twenty nine, three thirty, fifty, three eighty, three eighty, ಒಂದು ಐನೂರ ಇಪ್ಪತ್ತು ರೂಪಾಯಿ ದುಡ್ದಿದ್ದೀನಿ. ಬೇರೆ ಇಲ್ಲ, ಫುಲ್ ತಂಡ, ಎಲ್ಲಾ ಕಡೆ ಆಟೋದಲ್ಲಿ ಮಲ್ಕೊಂಡ್ಬಿಟ್ಟವ್ರ ಜನ. ಸೊ ನೋಡೋಣ, ಪೀಕ್ ಅವರ್ ಮುಗೀತು ಇವಾಗ. ಇವಾಗ ಡ್ಯೂಟಿ ಬರೋದು ಡೌಟೆ. ನಮಸ್ಕಾರ ಗುರು, ಚೆನ್ನಾಗಿದ್ದೀನಿ.
ಊಟ ಆಯ್ತಾ?
ಆಯ್ತು. ಹೆಂಗೆ ಡ್ಯೂಟಿ?
ಫಾಲೋ ಮಾಡಿದ್ದೀನಿ ನಾನು.
Thank you Guru, thank you. ಹೆಂಗೆ ಡ್ಯೂಟಿ, ಪರವಾಗಿಲ್ವಾ?
ನೋಡ್ಬೇಕು ಅನ್ಕೊಂಡಿದ್ದೆ ಇಷ್ಟು ದಿನ, ನೀವೇ ಸಿಕ್ತಿರಿ.
ಆ ಜಸ್ಟ್ ಮಿಸ್. ಸರಿ ಗುರು, Duty one seventy seven rupees ಬಾಡಿಗೆ, just miss.
Okay.
Full tank gas ಬೇಕೇ ಬೇಕು daily. Two hundred and seventy five. ನೋಡ್ತಾ ಇದ್ದೀರಾ, ಜಕ್ಕೂರ್ ವಿಮಾನ ನಿಲ್ದಾಣ, ಏವಿಯೇಷನ್ ಅದು. ಟಿಕೆಟ್ ಬಂದ್ಬಿಟ್ಟು ಮೂರುವರೆ ಸಾವಿರ ಇಂದ ಸ್ಟಾರ್ಟ್ ಏನೋ ಇದೆ ಅಂತೆ. ಸರೌಂಡಿಂಗ್ ಒಂದು ಹದಿನೈದು ನಿಮಿಷ ಫ್ಲೈಟು. ಇನ್ನುವರೆಗೂ ನಾನು ಫ್ಲೈಟ್ ಅಲ್ಲಿ ಕೂತಿಲ್ಲ, ಇದೊಂದು ಆಸೆ. ಬಟ್ ಈ ವರ್ಷ ಆಗ್ಲಿಲ್ಲ, ಮುಂದ್ ವರ್ಷ ಅದನ್ನ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಇದೇ ಜಕ್ಕೂರಲ್ಲಿ ಬಂದ್ಬಿಟ್ಟು ಫ್ಲೈಟ್ ಹತ್ತಿ ಒಂದ್ ರೌಂಡ್ ಸುತ್ತಾಡ್ಕೊಂಡ್ ಬರ್ತೀನಿ, ಇಲ್ಲಾಂದ್ರೆ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ಲೇಬೇಕು. ಆ ನನ್ನ ಮಗ ಟ್ರಾವೆಲ್ ಮಾಡವನೆ, ನನ್ನ ವೈಫ್ ಟ್ರಾವೆಲ್ ಮಾಡವಳೆ, ನಾನೇ ಮಾಡಿಲ್ಲ ಇನ್ನುವರೆಗೂ. ಅದ್ರಲ್ಲೂ ನಮ್ಮ ಅಮ್ಮ ಅಂತೂ ಮಾಡೇ ಇಲ್ಲ. ನಮ್ಮಮ್ಮನ ಕರ್ಕೊಂಡ್ ಬರ್ಬೇಕು ಒಂದ್ಸಾರಿ, ನೋಡ್ಬೇಕು ಏನಂತಾಳೆ, ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಒಂದ್ಸಾರಿ ಆದಷ್ಟು ಬೇಗ ಅಲ್ವಾ. ಸೊ ಇವಾಗ ಡ್ಯೂಟಿ ಇಲ್ಲ, ಹತ್ತು ಕಿಲೋಮೀಟರ್ ಖಾಲಿ ಬಂದಿದ್ದೀನಿ. ಒಬ್ರನ್ನ ಪಿಕಪ್ ಮಾಡ್ಬೇಕಾಗಿತ್ತು, ಪಿಕಪ್ ಮಾಡಿ ಕರ್ಕೊಂಡೋಗಿ ಡ್ರಾಪ್ ಮಾಡೋಣ. ಡ್ಯೂಟಿ ಮಾಡ್ಬೇಕು ಅಂತಂದ್ರೆ ಅತ್ತೆ ಸೊಸೆ ಕಿರಿಕಿರಿ ನಡುವೆ ನಾನು ಒದ್ದಾಡ್ತಾ ಇರೋದು ಇವಾಗ. ಡ್ಯೂಟಿ ಮಾಡ್ಬೇಕು ಅಂತ ಡ್ಯೂಟಿ ಮಾಡಕ್ ಹೋದವನು ಡ್ಯೂಟಿ ಇನ್ನೂ ಆನಲ್ಲೇ ಐತೆ. ಇವಾಗ ಅಂಗಡಿ ಜವಾಬ್ದಾರಿ ನನಗೊಬ್ರು ವಹಿಸ್ಬಿಟ್ಟು ಇವರಿಬ್ರು ಮಾತಾಡ್ಕೊಂಡು ಏನೇನೋ ಕಿರಿಕಿರಿ. ಇದ್ರ ನಡುವೆ ಇವಾಗ ಮತ್ತೆ ನಾನೇ ಅಂಗಡಿ ನೋಡ್ಕೋಬೇಕು. ಏನ್ ಹೇಳೋಣ, ಡ್ಯೂಟಿ ಮಾಡ್ಬೇಕು ಅಂತ ನಾನು ಇರ್ತೀನಿ, ಇವ್ರದ್ದು ಏನಾದ್ರೂ ಒಂದ್ ಕಿರಿಕಿರಿ ಬಂದೇ ಬರುತ್ತೆ. ಅದ್ರ ನಡುವೆ ನಾನು ಒದ್ದಾಡ್ಬೇಕು. ಈ ಕಡೆ ಅಂಗಡಿನೂ ನೋಡ್ಕೋಬೇಕು, ಈ ಕಡೆ ಮನೆನೂ ನೋಡ್ಕೋಬೇಕು, ಈ ಕಡೆ ಗಾಡಿನೂ ನೋಡ್ಕೋಬೇಕು, ಈ ಕಡೆ ವಿಡಿಯೋಸ್ ಮಾಡ್ಬೇಕು. ಅಷ್ಟಿಷ್ಟಲ್ಲ ನನ್ ತೊಂದ್ರೆ. ಏನಾದ್ರೂ ಒಂದ್ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಏನಾದ್ರೂ ಒಂದ್ ಕಿರಿಕ್ ಬಂದೇ ಬರುತ್ತೆ. ಇವಾಗ ನೆಟ್ಟಿಗೆ ಆರಾಮಾಗಿ ಡ್ಯೂಟಿ ಮಾಡೋಣ ಅಂತ ಒಂದ್ ಐದ್ ಐದಾರ್ನೂರು ರೂಪಾಯಿ ದುಡ್ಕೊಂಡು ಇದ್ದೆ. ಫೋನ್ ಮಾಡಿದ್ರು, ಕರೆದ್ರು, ಬಂದೆ. ಅಂಗಡಿಲಿ ಒಂದ್ ಐದ್ ನಿಮಿಷ ಕೂತ್ಕೊ ಅಂತಂದ್ರು. ಆಮೇಲೆ ಗೊತ್ತಾಯ್ತು ಈ ರೀತಿ ಕಿರಿಕಿರಿ ಅಂತ. ಕಿರಿಕಿರಿನೆಲ್ಲ ನಾನು ಹೇಳಕ್ಕೆ ಆಗಲ್ಲ, ಹೆವಿ ಟೆನ್ಷನು.
ಏನ್ ಹೇಳಿ, ಒದ್ದಾಡ್ಬೇಕು. ಮದ್ವೆ ಆದವ್ರುಗಳು ಅಷ್ಟಿಷ್ಟಲ್ಲ, ನೆಟ್ಟಿಗೆ ಡ್ಯೂಟಿ ಮಾಡ್ಕೊಂಡು ಇರೋಣ ಅಂತಂದ್ರೆ ಏನಾದ್ರೂ ಒಂದ್ ಡ್ಯೂಟಿಗಳು ಬೀಳ್ತಾ ಇದಾವೆ, ಡ್ಯೂಟಿ ಮಾಡ್ಬೇಕು, ಇಲ್ಲಿ ಅಂಗಡಿನೂ ನೋಡ್ಕೋಬೇಕು. ನಂದು ಅಷ್ಟಿಷ್ಟಲ್ಲ ಗುರುವೆ ತೊಂದ್ರೆ. ಪೇಷನ್ಸು ಪೇಷನ್ಸು ಪೇಷನ್ಸು, ತುಂಬಾ ಪೇಷನ್ಸ್ ಬೇಕು. ವಾಪಸ್ ಡ್ಯೂಟಿ ಮೇಲೆ ಬಂದೆ, ಒಂದು ಡ್ಯೂಟಿ ಮಾಡಿದೆ ನಲ್ವತ್ತಾರು ರೂಪಾಯಿದು. ಡ್ಯೂಟಿ ಮಾಡಬೇಕು, ದುಡ್ಡು ಮಾಡಬೇಕು, ವೀಡಿಯೋಸ್ ಮಾಡಬೇಕು, ಯೂಟ್ಯೂಬಲ್ಲಿ ಬಿಡಬೇಕು, ತುಂಬ ಆಸೆ. ಪೀಸ್ ಆಫ್ ಮೈಂಡ್ ತುಂಬ ಇಂಪಾರ್ಟೆಂಟ್. ಕಂಟೆಂಟ್ ಜರ್ನಿಲಿ ನಾವು ಬರಬೇಕು ಅಂತಂದರೆ ನಮ್ಮ ಮೈಂಡ್ ಯಾವಾಗಲೂ ರಿಲ್ಯಾಕ್ಸ್ ಆಗಿರಬೇಕು. ಏನೇ ವೀಡಿಯೋಸ್ ಮಾಡ್ತೀವೋ ಇವೆಲ್ಲ ಮನೆ ಟೆನ್ಷನ್ನು, ಮನೆ ಜವಾಬ್ದಾರಿ ಎಲ್ಲ ಇಟ್ಕೊಂಡು ಅದ್ರ ಜೊತೆಗೆ ಇದನ್ನು ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ. ಇಷ್ಟು ದಿನ ಇದೇ ನಡೆದಿತ್ತು. ಇವತ್ತಿನ ಆದರೂ ವಿಡಿಯೋ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಮಾಡೋಣ, ಯೂಟ್ಯೂಬಲ್ಲಿ ವಿಡಿಯೋ ಬಿಡೋಣ ಅಂತ ನನಗೂ ತುಂಬ ಅಂದರೆ ತುಂಬ ಆಸೆ. ಯಾವುದಾದ್ರೂ ಒಂದು ಈ ರೀತಿ ಕಿರಿಕಿಗಳು ನನ್ನ ಮನೇಲಿ ಸ್ಟಾರ್ಟ್ ಆಗ್ಬಿಡುತ್ತೆ. ಇದ್ರ ನಡುವೆ ನಾನೇನು ಮಾಡ್ತೀನಿ, ನನ್ನ ಜವಾಬ್ದಾರಿ ಅಂಗಡಿ ಕಡೆ ಹೋಗ್ಬಿಡುತ್ತೆ. ಅಂಗಡಿ ಹಾಕಿದ್ದೀನಿ, ಅಂಗಡಿ ನೋಡ್ಕೊಳ್ಳೇಬೇಕು. ಅತ್ತೆ ನೋಡ್ಕೊಳ್ಳಿಲ್ಲ, ಸೊಸೆ ನೋಡ್ಕೋತಾರೆ, ಸೊಸೆ ನೋಡ್ಕೊಳ್ಳಿಲ್ಲ ಅಂದ್ರೆ ಯಾರು ನೋಡ್ಕೋಬೇಕು? ನಾನೇ ಕಷ್ಟಪಟ್ಟು ಹಾಕಿದ್ದೀನಿ, ನೋಡ್ಕೊಳ್ಳೇಬೇಕು. ಇದ್ರ ನಡುವೆ ಇವರಿಬ್ರು ಕಿತ್ತಾಟದಲ್ಲಿ ನಾನು ಬಡವನಾಗ್ತಾ ಇರೋದಿಲ್ಲ. ಎಷ್ಟೇ ಸರಿ ಕೂತ್ಕೊಂಡು ಮಾತಾಡಿ ಬಗೆಹರಿಸಿ ಎಲ್ಲ ನೋಡಿದ್ದಾಯ್ತು. ನೋಡ್ತೀನಿ, ನೋಡೋವರೆಗೂ ನೋಡಿ ಒಂದು ಅಂಗಡಿನ ಸೇಲ್ ಮಾಡ್ತೀನಿ, ಇಲ್ಲ ನನ್ನ ಕಂಟೆಂಟ್ ಜರ್ನಿನ ನಾನು ಸ್ಟಾಪ್ ಮಾಡ್ತೀನಿ ಅಷ್ಟೇ. ಕಮಿಟ್ಮೆಂಟ್ಗಳು ತುಂಬ ಇದ್ದಾವೆ. ಕಮಿಟ್ಮೆಂಟ್ ಯಾವ ರೀತಿ ಇದಾವೆ ಗೊತ್ತಾ? ಆರು ಸಾವಿರ ರೂಪಾಯಿ ಮನೆ ಬಾಡಿಗೆ, ಐದು ಸಾವಿರ ರೂಪಾಯಿ ಐಫೋನ್ ಇ ಎಮ್ ಐ, ಒಂಬತ್ತು ಸಾವಿರ ರೂಪಾಯಿ ಗಾಡಿ ಇ ಎಮ್ ಐ, ನಾಲ್ಕೂವರೆ ಸಾವಿರ ಈ ಮೊಬೈಲ್ ಇ ಎಮ್ ಐ, ಇನ್ನು ಆರು ಸಾವಿರ ರೂಪಾಯಿ ಒಂದು ಕಡೆ ಸಾಲ ಮಾಡಿದ್ದಿದೆ, ಎರಡು ಲಕ್ಷ ಮೂರು ಲಕ್ಷ ಸಾಲ ಮುಂದು, ಅದಕ್ಕೆ ತಿಂಗಳ ಆರು ಆರು ಸಾವಿರ ರೂಪಾಯಿ ಬಡ್ಡಿ ಕಟ್ಟಬೇಕು. ಸೊ ಸಣ್ಣ ಪುಟ್ಟ ಅಂದ್ಕೊಂಡೆ, ತಿಂಗಳಿಗೆ ಎಷ್ಟಾಯಿತು? ಇನ್ನು ಡೈಲಿ ಐನೂರು ರೂಪಾಯಿ ಫೈನಾನ್ಸ್ ಕಟ್ಟಬೇಕು ನಾನು ಒಂದು. ಇನ್ನೊಂದು ವಾರದ್ದು ಸಾಲ, ಸಂಘದಲ್ಲಿ ಸಾಲ ತೆಗೆದಿರೋದು ವಾರಕ್ಕೆ ಆರುನೂರ ಚಿಲ್ಲರೆ ಕಟ್ಟಬೇಕು. ತಿಂಗಳದ್ದು ಒಂದಿದೆ, ತಿಂಗಳಿಗೆ ಎರಡೂವರೆ ಸಾವಿರ ಕಟ್ಟಬೇಕು. ಮತ್ತು ಮೊನ್ನೆ ಇವ್ರಿಗೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಹತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ವಾಷಿಂಗ್ ಮಿಷಿನ್ ತಂದಿದ್ದೀವಿ, ಅದೊಂದು ಎರಡು ಸಾವಿರ ಕಟ್ಟಬೇಕು. ಇಷ್ಟೆಲ್ಲ ಕಮಿಟ್ಮೆಂಟ್ ಇಟ್ಕೊಂಡು ನಾನು ತಿಂಗಳಿಗೆ ಅರ್ನ್ ಮಾಡಬೇಕಾಗಿರೋದು ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ನಾನು ಒಂದು ತಿಂಗಳಿಗೆ ಅರ್ನ್ ಮಾಡಬೇಕು. ಇದು ಜಸ್ಟ್ ಕಮಿಟ್ಮೆಂಟು. ಇನ್ನು ರೇಷನ್ನು, ಹಾಲು, ಮನೆಗೆ ದಿನಸಿ ಇವೆಲ್ಲ ಸಣ್ಣ ಪುಟ್ಟ ಅಂದ್ಕೊಂಡು ಅದೊಂದು ಹತ್ತು ಹದಿನೈದು ಸಾವಿರ ಬೇಕೇ ಬೇಕು ತಿಂಗಳಿಗೆ.
ಅದು ಹೆಂಗೋ ಅಂಗಡಿಯಿಂದ ನಡೀತಾ ಇದೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ರೇಷನ್ನದ್ದಾಯ್ತು, ಹಾಲಿಂದಾಯ್ತು, ಅದು ಅಂಗಡಿ ಕಡೆಯಿಂದ ನಡೆದು ಬಿಡುತ್ತೆ. ಬಟ್ ಈ ಡೈಲಿ ಕಮಿಟ್ಮೆಂಟು, ಮಂತ್ಲಿ ಕಮಿಟ್ಮೆಂಟ್ ಇದಾವಲ್ಲ, ಇವೆಲ್ಲ ನನ್ನ ತಲೆ ಮೇಲೆ ಬಿದ್ದಿರೋದು. ನೋಡ್ತೀನಿ, ಆದಷ್ಟು ಮಾಡ್ತೀನಿ, ಇಲ್ವಾ? ನನ್ನ ತಲೆಯಲ್ಲಿ ಓಡ್ತಾ ಇರೋದು ಒಂದೇ ಒಂದು, ಕ್ವಿಟ್ ಮಾಡೋಣ, ಇಲ್ಲ ಕಂಟಿನ್ಯೂ ಮಾಡೋಣ, ಫೋಕಸ್ ಮಾಡೋಣ. ಫೋಕಸ್ ಮಾಡಬೇಕು ಅಂತಂದರೆ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗಿರ್ಬೇಕು. ಮೈಂಡೇ ರಿಲ್ಯಾಕ್ಸ್ ಇಲ್ಲ, ಇದರೆಲ್ಲದರ ನಡುವೆ ಒದ್ದಾಡಬೇಕು. ಪರವಾಗಿಲ್ಲ, ಇದರೆಲ್ಲದರ ನಡುವೆ ಖುಷಿಯಾಗಿದ್ದೀನಿ. ನನಗೇನು ಆ ರೀತಿ ಎಲ್ಲ ಕಮಿಟ್ಮೆಂಟು ತಲೆ ಮೇಲೆ ಬರೋ ತನಕ ನಾನು ಇಟ್ಕೊಳ್ಳಲ್ಲ. ಆದಷ್ಟು ಬೇಗ ಅದನ್ನೆಲ್ಲ ಕ್ಲಿಯರ್ ಮಾಡೋ ಕಡೆ ನಾನು ಗಮನ ಹರಿಸ್ತೀನಿ. ಇವಾಗ ಹೆಂಗೋ ಇಷ್ಟೊತ್ತು ಡ್ಯೂಟಿಗಳು ಬರ್ತಾ ಇದ್ವು. ಇವಾಗ ಅವ್ರನ್ನ ನನ್ನ ಹೆಂಡತಿ ಬಂದ್ಲು, ಅಂಗಡಿಲಿ ಕುಂದಿಸ್ಬಿಟ್ಟು ನಾನು ಬಂದೆ, ಒಂದೇ ಒಂದು ಡ್ಯೂಟಿ ಮಾಡಿದ್ದು ನಲ್ವತ್ತಾರು ರೂಪಾಯಿದು. ಇವಾಗ ಡ್ಯೂಟಿ ಬೀಳ್ತವೆ ಅಂತ ನಾನು ಕಾಯ್ಕೊಂಡು ಕೂತಿದ್ದೀನಿ, ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಏನು ಮಾಡ್ತೀರಾ? ಇವೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ನಾನು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಸ್ ಮಾಡ್ತೀವಲ್ವಾ, ನಗ್ನಗ್ತಾ ಮಾಡ್ತೀವಿ. ತುಂಬ ಜನಕ್ಕೆ ಅನ್ನಿಸ್ಬೋದು ಇವನ್ ಲೈಫ್ ಚೆನ್ನಾಗಿದೆ ಅಂತ. ಬಟ್ ನಮ್ಮ ಲೈಫು ಹರಿದು ಊರ್ಬಾಗ್ಲಾಗಿರೋದು ಯಾರಿಗೂ ಗೊತ್ತಾಗಲ್ಲ. ಅದನ್ನು ನಾವು ಅಷ್ಟು ಬೇಗ ಹೇಳ್ಕೊಳ್ಳೋದು ಇಲ್ಲ. ಇಷ್ಟೇ ಜೀವನ. ಕಮಿಟ್ಮೆಂಟು ತುಂಬ ಇದ್ದಾವೆ, ಅದನ್ನ ನಡೆಸ್ಕೊಂಡು ಹೋಗೋದಿದೆಯಲ್ಲ ಅದು ಜೀವನ. ಯಾರು ಕೂಡ ತಲೆ ಮೇಲೆ ಬಂದು ಕೂತ್ಕೋಬಾರ್ದು, ಅಲ್ಲಿ ತನಕ ಇಟ್ಕೊಳ್ಳೆ ಹೋಗ್ಲೇಬಾರ್ದು. ಅದೊಂದು ಮೇಯ್ನು. ಎಲ್ಲ ತಲೆ ಮೇಲೆ ಕೂತ್ಕೊಳ್ಳೋ ತನಕ ಬಿಟ್ಕೊಂಡ್ರೆ ಎಲ್ಲರೂ ಬಂದು ತಲೆ ಮೇಲೆ ಕೂತ್ಕೊಂಡು ಬಿಡ್ತಾರೆ, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು. ಅದಕ್ಕೆ ಆದಷ್ಟು ನಾನು ಡ್ಯೂಟಿ ಕಡೆ ಗಮನ ಕೊಡ್ತಾ ಇದ್ದೀನಿ, ಇಲ್ಲಂತಲ್ಲ. ತುಂಬ ಜನಕ್ಕೆ ಅನ್ನಿಸ್ಬೋದು ಡ್ಯೂಟಿ ಮಾಡ್ತಾ ಇಲ್ಲ, ಏನಿಲ್ಲ, ಸುಮ್ಮನೆ ಕತೆಗಳು ಹೊಡಿತಾನೆ ಅಂತ. ಬಟ್ ನಮ್ಮ ಪ್ರಾಬ್ಲಮ್ ನಮಗೆ ಗೊತ್ತು. ಇವೆಲ್ಲ ಸಿಚುವೇಶನ್ ನಡುವೆ ನಾನು ಡ್ಯೂಟಿನೂ ಮಾಡಿಕೊಂಡು ನಗು ಮುಖ ಇಟ್ಕೊಂಡು ಹೇಳಕ್ಕಾಗಲ್ಲ ಬಾಯಿ ಬಿಟ್ಟು. ನಮ್ಮ ಪ್ರಾಬ್ಲಮ್ಸ್ ನಮಗೆ ನಡೀಲಿ ಎಲ್ಲಿ ತನಕ. ಇವೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ನಾನು ಯಾರ ಹತ್ರನೂ ಕೈ ಚಾಚಿಲ್ಲ, ಯಾರ ಹತ್ರ ನಾನು ದುಡ್ಡು ಕೊಡಿ ಅಂತ ಬೇಡ್ಕೊಂಡು ಹೋಗಿಲ್ಲ, ಹೋಗೋದು ಇಲ್ಲ. ಅದು ನನಗೆ ಇಷ್ಟನೂ ಇಲ್ಲ. ಇಷ್ಟನೋ ಕಷ್ಟನೋ ದುಡಿತಾ ಇದ್ದೀನಿ, ದುಡಿತಿರ್ಬೇಕು ಅಷ್ಟೇ. ಇವಾಗ ನಾನು ಹೋಗ್ತಾ ಇರೋದು ಅಪಾರ್ಟ್ಮೆಂಟ್ ಡ್ಯೂಟಿ. ಪಿಕಪ್ ಆರ್ನೂರು ಮೀಟ್ರು, ಡ್ರಾಪ್ ಆರ್ನೂರು ಮೀಟ್ರು, ಐವತ್ತೊಂದು ರೂಪಾಯಿ ತೋರ್ಸೈತೆ, ನಲ್ವತ್ತೆಂಟು ರೂಪಾಯಿ ತೋರ್ಸೈತೆ. ಪ್ರಾಬ್ಲಮ್ ಏನ್ ಗೊತ್ತಾ, ಈ ಅಪಾರ್ಟ್ಮೆಂಟ್ ಡ್ಯೂಟಿಗಳ ದೊಡ್ಡ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಪ್ಯಾಸೆಂಜರ್ ಬೇಗ ಫ್ಲಾಟ್ ನಂಬರ್ ಹಾಕೋದಿಲ್ಲ.
ಇದೇ ತಲೆನೋವು. ಮುಂದೆನೆ ಇರೋದು. ಆ ಕಡೆ ಗೇಟ್ ಅಲ್ಲಿ ಏನು ಇದೆ, ಈ ಕಡೆ ಗೇಟ್ ಅಲ್ಲೂ ಇದೆ ಎಂಟ್ರಿ. ಸೊ ಅದಕ್ಕೆ ಈ ಕಡೆ ಗೇಟ್ ಇಂದಾನೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಹೆವಿ ಟ್ರಾಫಿಕ್, ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತೈತೆ, ಅದಕ್ಕೆ ಫುಲ್ ಜಾಮು. ಕೊಡಿಗೆಹಳ್ಳಿ ಸಿಗ್ನಲ್ ಆದ್ಮೇಲೆ ಸ್ವಲ್ಪ ಮುಂದೆ ಇದು ಸ್ಟೇಷನ್ ಬರುತ್ತೆ ಇಲ್ಲಿ, ಅದಕ್ಕೆ ಇವ್ರಿಗೆ ಕಾಲ್ ಮಾಡ್ಬೇಕು ನಾನು. ನಾನು ಅನ್ಕೊಂಡೆ ಗೋದ್ರೇಜ್ ಪ್ಲಾಟಿನಮ್, ಇದು Godrej Woods Estate. Seven nine seven five six five six eight one eight sir Uber.
hello. यार आप कहाँ थे? मैं पैदल चला गया, क्या कहते हैं, आप कभी आगे वाले डोर पे आ रहे थे, कभी पीछे वाले गेट पे आ रहे थे।
तो अभी क्या करना है सर?
छोड़ो क्या, मैं मैं क्या करूँ अभी? मैं तो मैं तो पहुंच गया था बहुत ज्यादा पहले।
अरे बुक क्यों किया फिर, पैदल जाना था तो।
अरे तुमने आए नहीं तो मैं क्या करूँ?
अरे आना आए नहीं तो बोले तो दो मिनट में आ सकते हैं क्या? इधर ट्रैफिक कितना है, ट्रैफिक देखना चाहिए ना सर अपने को भी। ट्रैफिक में से आना बोले तो टाइम लगता ही है ना। इतना छोटा डिस्टेंस के लिए बुक आप किए, अभी बोल रहे हो मैं क्या करूं
मेरे को हॉस्पिटल जा मेरे को हॉस्पिटल जाना था, ठीक है।
सर? आपको हॉस्पिटल जाना था मानता हूं, मुझको बुकिंग आया, मैं एक्सेप्ट किया, मैं आ रहा था, मैं मैसेज भी डाला हूं, आप चेक कीजिए मैसेज नहीं आया क्या?
आपसे पहले आपसे पहले तीन Auto कैंसिल हुए, मेरे को पता भी नहीं लगा कि आपका बुक कब हुआ है, रीबुक कब हुआ है। मेरी आपसे बात ही नहीं हुई है।
तो आप देख लेने का ना सर एक बार।
ठीक है, आप मेरे ऊपर मेरे ऊपर गुस्सा मत करिए बेकार में।
सर मैं गुस्सा नहीं कर रहा हूं, मैं आपको बता रहा हूं, गुस्सा नहीं कर रहा हूं।
अरे तो मेरे को बता रहे हो, मैं भी आपको बता रहा हूँ, मुझे पता नहीं।
गुस्सा करना रहता तो इतने प्यार से मैं बात नहीं करता सर।
सुनो बात, बात मेरी, मेरे को पता भी नहीं लगा, मेरे को पता भी नहीं लगा आपको कब बुक बुक किया गया है मेरे लिए, ठीक है।
हाँ क्या क्या क्या?
आपसे पहले तीन Auto कैंसिल हो गए। एक Auto आया, चौथा कभी पीछे वाले गेट पे आओ, कभी आगे वाले गेट पे आओ, कभी सामने ही नहीं आया वो। फिर उसके बाद कोई आपका कहीं उन्होंने अपने आप किया हो तो किया हो, मेरे को पता नहीं।
ठीक है सर, आप कैंसिल आपको ही करना पड़ेगा, एक बार देख लीजिए, कैंसिल आप करना पड़ेगा सर।
अब कैंसिल करना पड़ेगा, मैं कर देता हूँ, मेरे को नहीं पता कि अभी तक नहीं कर लिया तो।
हैरान हो गया आप कॉल कर रहे हो यहाँ एक घंटे से।
कोई बात नहीं, कैंसिल कर लीजिएगा सर, क्योंकि मैं अभी मैं कैंसिल करना बोले तो मैं आपके लोकेशन में जाना पड़ेगा।
मैं कर देता हूँ।
लोकेशन में जाने के लिए अब आपसे अप्रूवल ले, लेना ही पड़ेगा मुझको गेट का, इसीलिए।
नहीं नहीं, मेरे को कैंसिल करना कर रहा हूँ ना कैंसिल, बोल तो रहा हूँ।
ठीक है सर, कोई बात नहीं, होता रहता है, ಸಾರಿ.
Okay, no problem.
ಈ ರೀತಿ ಆಗುತ್ತೆ. ಪ್ಯಾಸೆಂಜರು ಇವಾಗ ಬುಕ್ ಮಾಡಿದ್ದಾರೆ ಆರ್ನೂರು ಮೀಟರ್ಗೆ, ಬಟ್ ಅವ್ರ ಪ್ರಾಬ್ಲಮ್ ಏನಂತಂದ್ರೆ ಮೂರ್ನಾಲ್ಕು ಆಟೋ ಕ್ಯಾನ್ಸಲ್ ಆಗಿದಾವೆ ಅಂತ. ಇವಾಗ ನನ್ನ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ರಿವರ್ಸ್ ತಗೊಳ್ಳುವಾಗ ಈ ನನ್ನ ಮಕ್ಕಳು ಹಿಂದೆ ನೋಡ್ಲಿಲ್ಲ, ಆ ಕಾರಣದಿಂದ ನನ್ನ ಗಾಡಿ ಟಚ್ ಆಯ್ತು. ಎಲ್ಲಿ ಟಚ್ ಆಯ್ತು? ಎಲ್ಲೂ ಟಚ್ ಆಗಿಲ್ಲ. ಸ್ವಲ್ಪ ನೋಡ್ಕೋಬೇಕಾಗಿತ್ತು, ನಾನು ನೋಡ್ಕೊಂಡಿಲ್ಲ. ಬಟ್ ಪರವಾಗಿಲ್ಲ, ಏನು ಮಾಡಕ್ಕಾಗಲ್ಲ. Rider cancelled. ಏನ್ ಮಾಡ್ತೀರಾ? ಕೆಲವೊಂದು ಪ್ಯಾಸೆಂಜರ್ ಅವನು ಇನ್ನೂ ನಾನು ಪ್ರೀತಿಯಿಂದ ಹೇಳಿದ್ದೀನಿ, ಅವ್ರು ನೋಡಿದ್ರೆ ಕೋಪನೆ ಮಾಡ್ಕೊಂಡು. ಪರವಾಗಿಲ್ಲ, ಆಗ್ತಾ ಇರುತ್ತೆ. ಹಾಗೆ ಈ ಕ್ಯಾನ್ಸಲೇಷನ್ ಡ್ಯೂಟಿ ನನಗೆ ಬರಲ್ಲ, ಕ್ಯಾನ್ಸಲೇಷನ್ ಚಾರ್ಜಸ್ಸು ಬರಲ್ಲ. ನಾನು ಆಲ್ಮೋಸ್ಟ್ ಆರ್ನೂರು ಮೀಟರ್ ಬಂದಿದ್ದೀನಿ. ಆರ್ನೂರು ಮೀಟರ್ ಬಂದ್ರೂ ನನಗೇನು ಸಿಗಲ್ಲ ಇದರಲ್ಲಿ. ತುಂಬಾ ಜನ ಅನ್ಕೋತಾರೆ ಕ್ಯಾನ್ಸಲೇಷನ್ ಚಾರ್ಜ್ ಸಿಗ್ಬೋದು ಇವ್ರಿಗೆ, ಬಟ್ ಕ್ಯಾನ್ಸಲೇಷನ್ ಚಾರ್ಜಸ್ ಸಿಗಲ್ಲ ನಮಗೆ. ಪರವಾಗಿಲ್ಲ, ಡ್ಯೂಟಿಗಳು ಬೀಳ್ತಾ ಇಲ್ಲ, ಯಾವುದು ಡ್ಯೂಟಿಗಳಿಲ್ಲ. ಇಷ್ಟೊತ್ತವರೆಗೂ ಕಾದೆ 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 ಸಾಕಾಗೋಯ್ತು. ಇವಾಗ ಟೋಟಲ್ ಅರ್ನಿಂಗ್ ಬಂದ್ಬಿಟ್ಟು ನಂದು ಆ ಒಂದರಲ್ಲಿ ನೂರ ಇಪ್ಪತ್ತೈದು, ಒಂದು ಆರ್ನೂರ ಐವತ್ತು, ಏಳ್ನೂರ ಎಪ್ಪತ್ತೈದು, ಒಂದು ನೂರ ಐವತ್ತು, ಒಂಬೈನೂರ ಇಪ್ಪತ್ತೈದು ರೂಪಾಯಿ ಟೋಟಲ್ ಅರ್ನಿಂಗು. ನೋಡೋಣ, ಇವಾಗ ಸೀದಾ ಮನೆ ಕಡೆ ಹೋಗೋಣ. ಆದರೆ ಡ್ಯೂಟಿ ಮಾಡ್ತೀನಿ, ಇಲ್ಲ ಅಂತಂದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಹೇಳೋಕ್ಕಾಗಲ್ಲ. ಸ್ವಲ್ಪ ಮನೆ ಹತ್ರ ಹೋಗ್ಬಿಟ್ಟು ನೋಡೋಣ ಏನಾಗೈತೆ ಅಂಗಡಿಲಿ, ಯಾರಿದ್ದಾರೆ ಯಾರಿಲ್ಲ, ಏನು ನಡೀತೈತೆ ಅಂತ ನೋಡ್ಕೊಂಡು ಆಮೇಲೆ ಮಾಡೋಣ.